ನಮಸ್ಕಾರ ರೀ, ಚಲೋ ಅದಾರ್ರಿ. ನಾನು ನಿಮ್ಮ ಆರುಮುಗ ರವಿಶಂಕರ್. ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು ಇವರಿಂದ ಬಾದಾಮಿ ಶ್ರೀ ಬನಶಂಕರಿ ದೇವಿ ಜಾತ್ರೆಯಲ್ಲಿ ಈ ಶನಿವಾರ ಭಾನುವಾರ, ಅಂದರೆ ಫೆಬ್ರವರಿ ಒಂದನೇ ತಾರೀಕು, ಎರಡನೇ ತಾರೀಕು ಸುಮ್ಮನಿರು ಸುಂದರಿ ನಾಟಕ ನಡೆಯಲಿದೆ. ಈ ನಾಟಕಕ್ಕೆ ನಾನು ಬರ್ತಾ ಇದ್ದೀನಿ, ನಿಮ್ಮ ಜೊತೆ ನಾನು ಇರ್ತೀನಿ. ಎರಡು ದಿನ ನಾನು ಬರ್ತೀನಿ. ಈ ಎರಡು ದಿನ ಈ ಕಾರ್ಯಕ್ರಮ ಸಂಜೆ ಆರು ಕಾಲ್ಗೆ, ರಾತ್ರಿ ಒಂಬತ್ತುವರೆಗೆ, ಮಧ್ಯರಾತ್ರಿ ಒಂದು ಗಂಟೆಗೆ, ಅಂದರೆ ಒಂದು ದಿನ ಮೂರು ಶೋ. ನಾನು ಮೂರು ಶೋಕ್ಕೂ ಬರ್ತೀನಿ, ನಿಮ್ಮ ಜೊತೆ ಇರ್ತೀನಿ, ಎರಡು ದಿನ ಇರ್ತೀನಿ. ಎಲ್ಲರೂ ಬನ್ನಿ. ಆ ತಾಯಿಯ ಆಶೀರ್ವಾದ ಎಲ್ರಿಗೂ ಸಿಗ್ಲಿ ಅಂತ ಆ, ನಾನು ನಿಮ್ಮೆಲ್ಲರ ಪರವಾಗಿ ಆ ದೇವ್ರನ್ನ ಬೇಡ್ಕೋತೀನಿ. ಸೊ ಎಲ್ಲರೂ ಬನ್ನಿ, ಜೊತೆಯಲ್ಲಿ ಸುಮ್ಮನಿರು ಸುಂದರಿ ಎಲ್ಲರೂ ನೋಡೋಣ. ಆಲ್ the best. ನಮಸ್ಕಾರ ರೀ.